ಹಾಕೋಲಿಲ್ಲ ಅಂದ್ರ ಅವನ ಅಡ್ಡ ಉದ್ದ ಅಂತ ಏನೋ ಹೆಸರಿಡ್ತಾರ. ಆದರೆ ನರಜನ್ಮಕ್ಕೆ ಬಂದ ಮೇಲೆ ನರ ಹೋಗಿ ನಾರಾಯಣ ಆಗಬೇಕಾಗಿತ್ತಂದ್ರ ಹರಸ್ವರೂಪನಾಗಿರ್ತಕ್ಕಂಥ ಗುರುವಿನ ಗುಳ್ಳನ್ನ ಯಾವ ವ್ಯಕ್ತಿ ಕಟ್ಕೋತಾನ ಅವ ಮಾತ್ರ ಈ ಜಗತ್ತಿನಾಗ ಧನ್ಯ ಆಗ್ಲಿಕ್ಕೆ ಬರ್ತದ. ಅವನಿಗೆ ಮುತ್ತೈದಿ ಅಂತ ಕರೀತಾರ ಪುಣ್ಯಾತ್ಮ. ಪ್ರವಚನ ಅಂತಕ್ಕಂಥದ್ದು ಮಾಲಿಕೆಯನ್ನ ಆ ಗುರುನಾಥನದಿಂದ ನಮಗ ದಾರಿ ಸಿಗ್ಲಿಕ್ಕೆ ಸಾಧ್ಯ. ಎಷ್ಟು ಮುಖ್ಯ ಅಂತ ಕೇಳಿದ್ರ ಪ್ರವಚನ ಬದಲಾವಣೆಯನ್ನು ತರಲಿಕ್ಕೆ, ಸಮಾಜದ ಶಾಶ್ವತ್ಯವನ್ನ ಕಾಪಾಡಿಕೊಳ್ಳಿಕ್ಕೆ, ಮನುಷ್ಯನ ಉನ್ನತೀಕರಣಗೊಳಿಸಲಿಕ್ಕೆ ಶಿಕ್ಷಣ ಹೇಗಬೇಕು, ಅಂತರಂಗದ ಅರಿವಿನ ಮನೆಯನ್ನ ಸ್ವಚ್ಛಿಡಲಿಕ್ಕೆ ಪ್ರವಚನ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ಬೇಕು ಅಂತ ತಿಳ್ಕೊಂಡು ನಮ್ಮ ಪೂರ್ವಜರು ಹೇಳ್ಕೊಂಡು ಬಂದ. ಅದಕ್ಕೆ ಬಹಳ ಸುಂದರವಾದಂತ ಒಂದು ಉಪಮೆಯನ್ನು ಕೊಡ್ತಾರೆ ಅನುಭಾವಿಗಳು. ಕೊಡ್ಲಿಲ್ಲ, ಏನ್ ತಲಿ ಒಳಗ್ ಬರ್ತದ, ಏನ್ ಬಾಯಿಲಿ ನುಡಿತಾರ, ಅದು ಮಾತುಗಳಾಗ್ಯಾವ, ವಚನಗಳಾಗ್ಯಾವ. ಆ ವಚನ ನಮಗ ಪಚನ ಆಗುವಲ್ಲಾಗ್ಯಾವ. ಅದಕ್ಕೆ ಈ ಒಂದು ಪ್ರವಚನ ಯಾಕ ಬೇಕು ಮನುಷ್ಯನಿಗೆ, ಗುರುವಿನ ಉಪದೇಶ ಅಮೃತನ ಯಾಕ ಮನುಷ್ಯನಿಗೆ ಬೇಕು? ಬಹಳ ಸುಂದರವಾಗಿ ದಾಸ್ಯಮಾರ್ಯರು ಬರೀತಾ ಇದ್ದಾರೆ. ಕಡಗಿಲಿಲ್ಲದ ಬಂಡಿ ಹೊಡಗೆಡುವುದೇ ಮಾಂಬುದೇ, ಕಡಗಿಲು ಬಂಡಿಗಾಧಾರ. ಕಡಗಿಲಿಲ್ಲದ ಬಂಡಿ ಹೊಡಗೆಡುವುದೇ ಮಾಂಬುದೇ, ಕಡಗಿಲು ಬಂಡಿಗಾಧಾರ. ಕಡುದರ್ಪವನ್ನೇರಿದ ಕಡುದರ್ಪವನ್ನೇರಿದ ಒಡಲೆಂಬ ಬಂಡಿಗೆ ಮೃಗ ಶರಣರ ನುಡಿ ಗಡನವೇ ಕಡಗಿಲು ಕಾಣ ರಾಮನಾಥ ಅಂತಕ್ಕಂಥ ಮಾತು. ನಾನು ಇವತ್ತು ಹೇಳ್ತಕ್ಕಂಥ ನಿಮ್ಮ ಪುರಾಣದ ವಿಷಯ ವಾಣೇಶ್ವರನ ವರ್ಣನೆಯನ್ನು ಮಾಡುವುದು. ಅಹಂಕಾರ, ಈ ಅಹಂಕಾರದ ಮನೆಯಿಂದ ಪುಣ್ಯಾತ್ಮರ ಅಹಂಕಾರ ಮಾಳಿಗೆಯನ್ನು ಮನುಷ್ಯ ತೆಳಗಿಳಿಬೇಕಾಗಿತ್ತಂದ್ರ ಅನುಭಾವದ ಪ್ರವಚನದ ಪುಣ್ಯಾತ್ಮರೇ ಲಿಚ್ಚಣಿಕೆ ಅವನಿಗೆ ಬೇಕಾಗ್ತದೆ, ಏಣಿ ಬೇಕಾಗ್ತದೆ. ಅನುಭಾವದ ಏಣೆ ಅವನಿಗೆ ಬೇಕಾಗ್ತದೆ. ಎಲ್ಲಿ ಕೂತ ನಾವು? ಅಹಂಕಾರದ ಮಹಡಿಯನ್ನೇರಿ ಕೂತಾನ. ಅಹಂಕಾರದ ಮೇಡಿಯನ್ನ ಅಥವಾ ಮಹಲನ್ನು ತೆಳಗಿಳಿಬೇಕಾಗಿತ್ತಂದ್ರ ಆ ಮಹಡಿಯಿಂದ ಅವು ಇಳಿಬೇಕಾದ್ರೆ ಅದಕ್ಕೆ ಸಾಧನ ಬೇಕಾಗ್ತದೆ. ಎಂತ ಸಾಧನ ರೀ? ಲಿಚ್ಚಣಿಕೆ ಅಂತ ಕರಿತೀವಿ ನಾವು, ಫೌಂಟೇನ್ಗೆ ಅಂತ ಕರಿತೀವಿ. ಇಲ್ಲಿ ಕವಿ ಏನ್ ಹೇಳ್ತಾನಂತ, ಫೌಂಟೇನ್ಗೆ ಯಾವ ಆತಕ್ಕೆ ಇದ್ರ ಬಂಧುಗಳೇ, ನುಡಿಗಡನವೇ ಅನುಭಾವಿಗಳ. ಅದಕ್ಕೆ ಹಳ್ಳಿ ಒಳಗೆ ನಾವೆಲ್ಲ ಎತ್ತಿನ ಬಂಡಿ ಹೂಡಿದ್ವಿ. ಆ ಬಂಡಿಗೆ ಎರಡು ಗಾಲಿ ಬೇಕು, ಎರಡು ಎತ್ತು. ಆ ಬಂಡಿಗೆ ಪುಣ್ಯಾತ್ಮರ ಎತ್ತು ಗಾಡಿ ಎರಡು ಗಾಲಿಗೆ ಅಕಸ್ಮಾತ್ ಕೀಲ್ ಹಾಕ್ಲಿಲ್ಲ ಅಂದ್ರ ಗಾಡಿ ಹೋಗಿ ಮುಟ್ತತೇನ್ರಿ? ಆ ಗಾಡಿಗೆ ಕೀಲ್ ಹಾಕದೇ ಇದ್ದಾಗ ಗಾಡಿ ಹೆಂಗ ತನ್ನ ತನವನ್ನು ಕಳೆದುಕೊಳ್ತದೋ, ಈ ಪುಣ್ಯಾತ್ಮರೇ, ಈ ಬದುಕೆಂಬ ಬಾಳೆಂಬ ಬಂಡಿಗೆ, ಸಂಸಾರದ ಬಂಡಿಗೆ ಅನುಭಾವಿಗಳ ಸಂತರ ತಿಳುವಳಿಕೆಯ ಅಪರೂಪದ ಮಾತು ಅಂತ ಕರೆದಾರ. ಮಾತು ಬಂಗಾರ ಅಂತ ಕರೆದಾರ, ಆ ಲಿಂಗ ಅಂತ ಕರೆದಾರ. ಇಂಥ ಮಾತುಗಳು ಅಲ್ಲಿ ಕೀಲ ಆಗಲಿಲ್ಲ ಅಂದ್ರ ನಿನ್ನ ಬದುಕು ಶೂನ್ಯ ಆಗ್ತದ, ನಿನ್ನ ಬದುಕು ವ್ಯರ್ಥ ಆಗ್ತದ. ಮಹಾತ್ಮರ ಗಾಳಿ ಬಡಿಲಾರದ ಸಲುವಾಗಿ ಕ್ವಾಣ ಅಂತ ಹೆಸರು ಕೊಂಡ್ಕೊಂಡನ. ಯಾವಾಗ ಮಹಾತ್ಮರ ಹಸ್ತಸ್ಪರ್ಶ ಆಯ್ತು, ಮಹಾತ್ಮರದ ಯಾವಾಗ ದಿವ್ಯ ದೃಷ್ಟಿ ಅದರ ಮೇಲೆ ಬಿತ್ತು, ಆ ಕ್ವಾಣಿನ ಮುಖದಿಂದ ಜ್ಞಾನೇಶ್ವರರು ವೇದವನ್ನು ಓದಿಸಿ ತೋರಿಸ್ಯಾರ. ಅದಕ್ಕೆ ಬಂಧುಗಳೇ, ಗುರು ಮುಟ್ಟಿದ ಎಲ್ಲವೂ ಲಿಂಗ ಆಗ್ತವೆ. ಗುರು ಮುಟ್ಟಿರ್ತಕ್ಕಂಥ ಹಸ್ತಸ್ಪರ್ಶ ಮಾಡಿರ್ತಕ್ಕಂಥ, ಬಹುತೇಕ ನೀವೆಲ್ಲ ನಿನ್ನಿನ ದಿವಸ ಎಲ್ಲಿದೋ ಒಂದು ದೇವರ ಅಂತಕ್ಕಂಥ ಭಾವನೆ ಇಟ್ಕೊಂಡು ತಗೊಂಡ್ ಬಂದಿರಿ. ಅದು ಗುಡಿ ಒಳಗ ಮೂರ್ತಿ ಹೋಗಿ ದೇವರ ಆಗಬೇಕಾಗಿತ್ತಂದ್ರ ಅಲ್ಲಿ ಗುರುವಿನ ಹಸ್ತ ಬಹಳ ಮುಖ್ಯವಾಗಿರತಕ್ಕಂಥದ್ದು. ಗುರುವಿನ ಹಸ್ತ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರ ಗುರುಗಳು ಅಂತ ತಿಳ್ಕೊಂಡು ನಾವು ಮೊದಲು ಚೌಕಾಶಿ ಮಾಡ್ಕೋಬೇಕು. ಅದಕ್ಕೊಬ್ಬ ಸಂತ ಬರಿತಾನ, ಕಾಟೋಟ್ ಮೇ ಗಂಗಾ ದಿಲ್ ತೋ ಚಂಗ ಅಂತ. ಒಮ್ಮಣಿಗೆನ ನೀರು ಪವಿತ್ರವಾಗಿ ಕಾಣಬೇಕಾಗಿತ್ತಂದ್ರ ಮೊದಲು ಮನಸ್ಸಿನ ಝಳಕ ಮಾಡ್ಬೇಕಂತ. ನಾವೆಲ್ಲಾ ಪುಣ್ಯಾತ್ಮರು ಎಲ್ಲೆಲ್ಲೋ ಝಳಕ ಮಾಡಕ್ ಹೊಂಟಿದೀವಿ, ಎಲ್ಲೆಲ್ಲೋ ಮುಣಿ ಮುಣಿಸ್ ತರಾಕತ್ತಿದೀವಿ. ಆದರೆ ನಿಜವಾಗಿರ್ತಕ್ಕಂಥ ಸ್ನಾನ ಯಾವುದು, ನಿಜವಾಗಿರ್ತಕ್ಕಂಥ ಜಳಕ ಯಾವುದು ಅಂತಕ್ಕಂಥದನ್ನ ನಿನಗ ಗುರು ತೋರಿಸಿ ಕೊಡ್ತಾನ. ಸಾರೆ ಚೆಲ್ಲದೆ ಮುಕುತಿ ಗುರು ತೋರಿಸದನ್ನ ಅಂತ ಹೇಳ್ತಾನೆ. ಜಗತ್ತಿನಾಗ ಪುಣ್ಯಾತ್ಮರೇ, ಗುರು ನಗರೋರಧಿಕಂ ನಗರೋರಧಿಕಂ ಸಾರುತ್ತಿದೆ ಶ್ರುತಿ ಅಂತ ಹೇಳ್ತಾರೆ. ಜಗತ್ತಿನ ಅಂಧಕಾರವನ್ನೆಲ್ಲಾ ಕಳಿಬೇಕಾಗಿತ್ತಂದ್ರೆ ಸೂರ್ಯ ಬರಬೇಕಾಗ್ತದ. ಜಗತ್ತಿನ ಕತ್ತಲೆಯನ್ನು ಹೋಗಲಾಡಿಸಬೇಕಾಗಿತ್ತಂದ್ರ ಸೂರ್ಯ ಬೇಕಾಗ್ತಾನ. ಕತ್ತಲಿದ್ದಾಗ ಬೆಳಕಿಗೆ ಬೆಲೆ ಅದು. ಒಳಗಿನ ಕತ್ತಲೆಯನ್ನು ಕಳಿಬೇಕಾಗಿತ್ರ ಒಬ್ಬ ಅಂತಪ್ಪ ಶ್ರೋತ್ರಿ ಬ್ರಹ್ಮನಿಷ್ಠ ಅನುಭಾವಿ ಗುರು ಇರಬೇಕು. ಮತ್ತ ಅವನಿಗೆ ಆ ದಾರಿ ಸಿಗಲಿ ಅಂದ್ರೆ ನಮಗೇನು ಓದ್ ಮುಟ್ಸೋರದ? ಹೌದಲ್? ಅನುಭಾವಿ ಗುರು ಬೇಕು. ಅದಕ್ಕೆ ಪುಣ್ಯಾತ್ಮರು ಹೇಳ್ತಾರ, ಅಂತ ಗುರು ನಿಮ್ಗೆ ಸಿಕ್ಕ ಅಂದ್ರ. ಆದ್ರೆ ಇವತ್ತಿನ ಕಾಲದಾಗ ಯಾರು ಗುರುಗಳು, ಎಲ್ಲರೂ ಗುರುಗಳಾಗ್ಲಕತ್ತಾರ ಹೊರತಕ್ಕ ಶಿಶು ಮಕ್ಕಳು ಯಾರಾಗುವರಾಗ. ಆ ಹಿಂದ ಹೇಳ್ತಾರ, ರಾಮ್ ನಾಮ ಜಪ ಜಪ ಮುಂದಿಂದ ಏನೋ ಅಂತಿರ್ತಾರ.
ಹೊರಗಿನ ಬಹಿರಂಗದ ಸಂತೆ ನಮಗ ಬೇಕಾಗಿಲ್ಲ. ಅದಕ್ಕೆ ಮಡಿವಾಳಪ್ಪ ಬರಿತಾನ, ಬಂಗಾಲಿ ಸಂತೆ ಬಲು ಗಡಿಬೀಡಿ, ಭ್ರಾಂತಿ ಗೆಟ್ಟ ತಿರುಗಬೇಡ ಎಲೆ ಕೋಡಿ, ನಾಲ್ಕೂ ಬಾಜಾರೆಲ್ಲ ತಿರುಗಾಡಿ ಬೇಕಾದ ಕೊಂಡುಕೋ ಚೌಕಾಶಿ ಮಾಡಿ ಅಂತಕ್ಕಂಥ ಮಾತು. ಇದು ಬಾಜಾರ್ ಐತಿ. ಯಾರ ಕೈಪಾಲಿ ಮಾರವ್ರು ಬಂದಾರ, ಯಾರ ಮಣ್ಣಿನ ಪಾತ್ರೆಗಳು ಮಾರವ್ರು ಬಂದಾರ, ಯಾರ್ಯಾರಿಗೆ ಏನ್ ಅನುಕೂಲ ಅದ ಮಾರ್ಲಿಕ್ಕೆ ಬಂದಾರ. ಬಾಜಾರ್ದಾಗ ಇವೆಲ್ಲ ಯಾಕೆ ಇಟ್ಟಾರಂತ ಕೇಳು ಗೋಷ್ಗೆ ಹೋಗ್ಬೇಡ. ನಿನಗ್ ಯಾವುದು ಬೇಕು ಅದನ್ನು ತೆಗೆದುಕೊಳ್ಬೇಕಾಗ್ತದ. ನಿನ್ನ ಬದುಕನ್ನ ಶ್ರೀಮಂತಗೊಳಿಸ್ಬೇಕಾಗಿತ್ತಂದ್ರ, ನಿನ್ನ ನಾನು ಆರಂಭಕ್ಕೆ ಹೇಳಿನ ಬದುಕಿನ ಸಾರ್ಥಕದ ದಾರಿ ನಿನಗ ದೊರಿಬೇಕಾಗಿದ್ರ ಅಂತ ಸದ್ಗುರು ನಿನಗ ಸಿಕ್ಕಾತಕ್ಕಿದ್ರ ಧನ್ಯ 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 ಅಂತ ಮಾತು ಬರೀತಾರ. ಅಂತ ಒಬ್ಬ ಕ್ವಾಣೇಶ್ವರ ದೈತನ ವ್ಯವಸ್ಥೆ ಹೇಗೈತಿ ಅಂತ ಕೇಳಿದ್ರ, ಬಹುತೇಕ ಹಿಂದ ಏಳು ಮಂದಿ ದೈತ್ಯರೆಲ್ಲರೂ ಕಳವಿ ನಾರಾಯಣನ ಮಾತನ್ನ ಕೇಳಿ ಬೀರದೇವರನ್ನ ಕೊದಲಿಗೆ ನಂದ್ಯನ ವನದಲ್ಲಿ ಕಾಂಚಾಳ ಆಲದ ಮರಕ್ಕ ತೊಟ್ಲಾ ಕಟ್ಟಿ ಬಂದ್ಬಿಟ್ಟಾರೆ. ಯಾಕ ಅವರಲ್ಲಿ ಪರಿವರ್ತನೆ ಆಗಿದೆ, ಬದಲಾವಣೆ ಆಗಿದೆ. ಅದಕ್ಕೆ ಹೇಳ್ತಾರೆ ಪರವಚನ ಅಂದ್ರೆ ಏನು? ಪ್ರವಚನ ಅಂತ ಕೇಳಿದ್ರೆ ಪರಮಾಮೃತ ಸವಿತಕ್ಕಂಥ ಘಟ್ಟ, ಬದಲಾವಣೆ ಆಗ್ತಕ್ಕಂಥ ದಾರಿ. ದುರಾಚಾರದಿಂದ, ದುರ್ನಡತೆಯಿಂದ, ದುರಾಲೋಚನೆಯಿಂದ ನಾವು ಹೊರಗೆ ಹೋಗ್ಬೇಕಾಗಿತ್ತು ಪುಣ್ಯಾತ್ಮರು. ಅದಕ್ಕೆ ಇದು ಒಂದು ದೊಡ್ಡ ಭಕ್ತಿನ ಯಾವುದು ಏನು ಕುಂತು ಶ್ರವಣ ಮಾಡಾಕತ್ತಿರ್ಲ. ಬಹುತೇಕ ನಾಳೆ ಇಪ್ಪತ್ತೈದನೇ ತಾರೀಕಿಗೆ ನಮ್ಮಿ ಸನಾತನ ಧರ್ಮದಲ್ಲಿ ಶ್ರೇಷ್ಠವಾದ ತಿಂಗಳ ಅಂತ ಕರೀತಾರ, ಶ್ರೇಷ್ಠವಾದ ತಿಂಗಳ ಅಂತ ಕರೀತಾರ. ಹನ್ನೊಂದು ತಿಂಗಳ ಸಂಸಾರ ಮಾಡಿ ಮಾಡಿ ಹೇಸ್ಕೊಂಡೈತೆ ಮನ. ಬಹುತೇಕ ನಿಮ್ದೇನ್ ಹೇಸ್ಕೊಳ್ಳೋದು ನನಗೇನ್ ಗ್ಯಾರಂಟಿ ಇಲ್ಲ, ಸುಮ್ ಹೇಳ್ಯಾರ. ಹಿಡ್ಕೊಂಡು ಎಳ್ಕೊಂಡು ತಂದು ಕೂತ್ರು ಮತ್ತ ಮುಂಜಾನೆ ಅಲ್ಲೇ ಇರ್ತಾನ. ಅದಕ್ಕ ಬಲ್ಲವ್ರು ಹೇಳ್ತಾರ, ಈ ಶ್ರಾವಣ ಮಾಸ ಅಂತ ಕೇಳಿದ್ರ ಸಂಸಾರ ಮಾಡಿ ಮಾಡಿ ಹನ್ನೊಂದು ತಿಂಗಳ ಮಾಡಿ ಮಾಡಿ ಹೇಸಿಕೊಂಡದ ಮನ ಒಂದು ತಿಂಗಳ ಶ್ರವಣ ಮಾಡೋ ಶಾಸ್ತ್ರ ಪುರಾಣ ಮನಸ್ಸಿನ ಮೈಲಿಗೆ ಕಳಿಲಿಕ್ಕೆ ಭಗವಂತನ ನಾಮವೇ ಇದಕ್ಕೆ ಭೂಷಣ ಅಂತ ಕರೀತಾರ, ಭೂಷಣ ಅಂತ ಕರೀತಾರ. ಅದಕ್ಕೆ ಪುಣ್ಯಾತ್ಮರೇ ಒಂದೇ ಒಂದ್ ಹೇಳ್ಯಾರ, ನಿನ್ನ ನಾಮ ಒಂದೇ ಸಾಕು, ನಿನ್ನ ನಾಮ ಒಂದೇ ಸಾಕು, ಈ ಭವ ಗೆಲ್ಲುದುಕ ಸುಲಭ ಸಾಧನಾದಿದು ಕಲಿಯುಗಕ ಸ್ವಾಮಿ, ನಿನ್ನ ನಾಮ ದಿವ್ಯ ಔಷಧ ಈ ಭವ ರೋಗಕ, ನಿನ್ನ ನಾಮ ದಿವ್ಯ ಔಷಧ ಈ ಭವ ರೋಗಕ. ಪರಮಾತ್ಮನ ನಾಮ ಬಹಳ ದೊಡ್ಡದು.
ಅದಕ್ಕೆ ನಿಜಗುಣರು ಕೂಡ ಬಹಳ ಸುಂದರವಾಗಿ ಬರೀತಾರ. ಏನ್ ಬರೀತಾರಂತ ಕೇಳಿದ್ರೆ, ಶ್ರೀ ಗುರು ವಚನೋಪದೇಶ, ಶ್ರೀ ಗುರು ವಚನದಿಂ ಅಧಿಕ ಸುದೆ ಉಂಟೆ, ರಾಗದಿಂ ಬೇರಿನ್ನ ಭವ ಬೀಜ ಉಂಟೆ. ನಮ್ ಭವಕ್ಕ ಬೀಜ ಯಾವ್ದಾಗೈತೆ ಅಂತ ಕೇಳಿದ್ರೆ ರಾಗ, ವಾಸನ, ಅವೆಲ್ಲವನ್ನ ಇಟ್ಟುಕೊಂಡು ಪುಣ್ಯಾತ್ಮರಿ ಏಳು ಮಂದಿ ದೈತ್ಯರು ಏನ್ ಹೋಗಿದ್ರಲ್ಲ, ಕೇಳಾಕತ್ತಾನ ಪರಮಾತ್ಮನ್ ಮುಂದ್ ಕೂತ್ಕೊಂಡು ಅವ್ರು ಎಲ್ಲಿ ಹೋದ್ರ, ಅವ್ರು ಎಲ್ಲಿ ಹೋದ್ರ, ಅವರೇ ದೈತ್ರು. ಅದರೊಳಗ ಪುಣ್ಯಾತ್ಮರೇ ಈ ಕೋಣೇಶ್ವರ ಅಂತಕ್ಕಂಥ ದೈತ ಅವನ ಆಕಾರ ಹೇಗೈತಿ ಅಂತ ಕೇಳಿದ್ರ, ಆರು ತಿಂಗಳು ಮಕ್ಕೋತಿದ್ದತ್ತ, ಆರು ತಿಂಗಳು ಏಳ್ತಿದ್ದತ್ತ. ಆರು ತಿಂಗಳು ಮಕ್ಕೊಂಡ ಆರು ತಿಂಗಳು ಏಳುವಂತ ಸಂದರ್ಭದೊಳಗ ಅವೊಮ್ಮೆ ಉಸುಲು ಬಿಟ್ಟು ತಗೊಂಡಂದ್ರ ಮೂರ್ ಮೂರು ಕಿಲೋಮೀಟರ್ ಇರ್ತಕ್ಕಂತ ಮಂದೆಲ್ಲ ಅವನ ಮೂಗಿನ ಹೊಳ್ಳ್ಯಾಗ ಬಂದು ಸೇರ್ತದತ್ತ. ಹೊಳ್ಳಿ ಸೀನಿ ಬಿಟ್ಟಂದ್ರ ಹನ್ನೆರಡು ಕಿಲೋಮೀಟರ್ ಹೋಗ್ತದ್ರತ್ತ. ಹಿಂಗಿರ್ಬೇಕನ್ರಿ, ಇದ್ರಂಗ ಹಿಂದ್ ಮಂದಿ. ಮತ್ ಇವೆಲ್ಲ ದೇಗುಲಗಳು ಕಟ್ಟ್ಯಾರತ್ತಾರ, ಹೆಂಗ್ ಕಟ್ಟ್ಯಾರತ್ತಾರ, ನಮಗೆಲ್ಲ ಕ್ರೇನ ಏನ ಬಂದಾವ. ಅಂತ ಒಂದು ಅಪರೂಪವಾಗಿರ್ತಕ್ಕಂಥ ಪ್ರಸಂಗ ಪುಣ್ಯಾತ್ಮರೇ. ಅದಕ್ಕೆ ನಿಜವಾಗಿರ್ತಕ್ಕಂಥದ್ದು ಪುಣ್ಯಾತ್ಮರೇ, ಕೋಣ ಅಂದ್ರ ಅಹಂಕಾರ, ಸೊಕ್ಕ ಅಂತ ಕರೀತಾರೆ. ಅಹಂಕಾರವನ್ನು ಎದಕ್ಕೆ ಪಡಬೇಕು ಅಂತಕ್ಕಂಥದನ್ನ ನಾ ಮೊದಲು ತಿಳ್ಕೋಬೇಕಾಗಿದೆ. ಅಹಂಕಾರ ಪರಮಾತ್ಮನ ಸಾನ್ನಿಧ್ಯವನ್ನೇ ಸೇರೇ ಸೇರ್ತನು, ಗುರುವಿನ ಉಪದೇಶವನ್ನು ಪಡೆದೇ ಪಡಿತೀವನು ಅಂತಕ್ಕಂಥ ಅಹಂಕಾರವನ್ನಿಟ್ಟು ಬದುಕಿದೆ ಅಂದ್ರ ಅದಕ್ಕೊಂದು ಬೆಲೆ ಬರ್ತದಂತ. ಗುರುವಿನ ಉಪದೇಶ ಪಡ್ಕೊಂಡ ಬಳಕ ನಿನ್ನಲ್ಲಿ ಅಹಂಕಾರ ಬಂತಂದ್ರ ಅದು ಗುರು ಕೊಟ್ಟಿರ್ತಕ್ಕಂಥ ಮಂತ್ರ ನಿಷ್ಫಲ ಆಗ್ತದಂತ, ನಿಷ್ಫಲ ಆಗ್ತದ. ಅದಕ್ಕೆ ಪುಣ್ಯಾತ್ಮರೇ, ಕೋಣಾಸುರ ದೈತನ ಪ್ರಸಂಗ ಹೇಗೈತಿ ಅಂತ ಕೇಳಿದ್ರ, ಸುತ್ತ ಹತ್ತು ಹನ್ನೆರಡು ಹರದಾರೆ. ಅಕಸ್ಮಾತ್ ಕಾಡಿನೊಳಗ್ ಹೋಗಿ, ಆ ಅರಣ್ಯದೊಳಗ್ ಹೋಗಿ ಒಂದು ಸಲ ಮೇಲೆ ಕೂಗ್ ಹೊಡೆದ ಅಂತ ಕೇಳಿದ್ರ ಅವನ ಅಹಂಕಾರ ದೊಣಗಿ ಇರ್ತಕ್ಕಂಥ ಪ್ರಾಣಿ ಪಕ್ಷಿ ಎಲ್ಲವೂ ಓಡಿ ಹೋಗುವಂತ ಪ್ರಸಂಗ ಇತ್ತು ಪುಣ್ಯಾತ್ಮರು. ಒಂದಾನೊಂದು ದಿವಸ ಎಲ್ಲ ದೇವತೆಗಳು ಕೊಡ್ಕೊಂಡು ಜಗನ್ಮಾತೆ ಚರಣಕ್ಕೆ ಶರಣಾಗತಿ ಹೊಂದುತ್ತಾರ. ತಾಯಿ ಜಗನ್ಮಾತೆ, ಇಂಥ ನಮಗೊಂದು ಆಪತ್ತು ಬಂದದ, ಊಟ ಬೇಕಾಗ್ಯದ ನಮ್ಗೆ. ಈ ಪುರಾಣ ಬಿಟ್ಟು ಬಳಕ್ ಹೊರಗೆ ಹೋಗಿ ಏನು ಊಟ ಮಾಡ್ತೇವೆ, ಅದು ಮುಂಜಾನೆ ಹಳಸ್ತ. ಈಗ ನಾವೇನು ನಿಮಗೆ ಎಡಿ ಮಾಡಿ ನೀಡಾಕತ್ತಿದಿಲ್ಲ, ಅಲ್ಲಿ ಊಟ ಮಾಡೋತ್ತಿನಾಗ ಇದನ್ನು ಬಂದ್ ಮಾಡೋದು, ಇದನ್ನು ತೆರೀದು. ಇಲ್ಲಿ ಊಟ ಮಾಡೋ ಕಾಲಕ್ಕೆ ಇದನ್ನು ಮುಚ್ಚೋದು, ಇದನ್ನು ತೆರೀದು. ಇದನ್ನು ತೆರೆದ್ರೆ ಅಂದ್ರೆ ಈ ಬಾಯಿದಿಂದ ಊಟ ಮಾಡಿದ್ರೆ ನಿಮ್ಮನ್ನ ಜಗತ್ತಿನಾಗ ಬೆಳೆಸ್ತವ. ಅದಕ್ಕೆ ಪುಣ್ಯಾತ್ಮರೇ, ಇಲ್ಲಿ ನಾನು ನೀಡ್ತಕ್ಕಂಥದ್ದು ಒಲೆಯಲ್ಲಿ ಅಟ್ಟುಂಬುವ ಅಡಿಗೆ ಅಲ್ಲ.
ನಾನಿವತ್ತು ನಿಮ್ಗೆ ಊಟ ಮಾಡಿಸ್ತಕ್ಕಂಥ ಶ್ರೀಶೈಲವ್ರೆ, ಒಲೆಯಲ್ಲಿ ಅಟ್ಟುಂಬ ಅಡಿಗೆ ಅದು ಆಹಾರವಾಗ್ತದೆ, ಅದು ಶರೀರಕ್ಕೆ ಶಕ್ತಿಯನ್ನ ಕೊಡ್ತದೆ. ಇಲ್ಲಿ ಪುಣ್ಯಾತ್ಮರ ತಲೆಯಲ್ಲಿ ಅಟ್ಟುಂಬುವ ಅಡಿಗೆ ನಿಮಗ ಮಸ್ತಕಕ್ಕೆ ಜ್ಞಾನವನ್ನು ಕೊಡ್ತದ. ಜಗತ್ತಿನ ಜ್ಞಾನವೇ ಒಂದು ಆಭರಣ ತಿಳ್ಕೊಂಡು ಅಲ್ಲಮರ್ ಹೇಳ್ಕೊಂಡು ಬಂದಾರ. ಜಗತ್ತಿನಾಗ ಅಂತ ಆಭರಣವನ್ನು ನೀ ಅಕಸ್ಮಾತ್ ಗಳಿಸಿಕೊಂಡಿ ಅದನ್ನ ಧರಿಸಿದೆ ಆದ್ರೆ ಈ ಜಗತ್ತಿನಾಗ ನಿಮ್ಮಂತ ಶ್ರೀಮಂತರ್ಯಾರಿಲ್ಲ. ಅದಕ್ಕ ತಲೆಯಲ್ಲಿ ಅಟ್ಟುಂಬ ಅಡಿಗೆಗೆ ಜ್ಞಾನ ಅಂತ ಕರ್ಕೊಂಡು ಬಂದಾರ. ಆ ಜ್ಞಾನ ಎಲ್ಲಿ ಸಿಗತೈತಿ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತಕ್ಕಂಥ ಮಾತು ಹೇಳ್ಯಾರ.